ಸ್ನೇಹಿತರೆ ನಮಸ್ಕಾರ. ನೀವು ಪ್ರತಿನಿತ್ಯ ವೀಕ್ಷಿಸುವಂತಹ ಮತ್ತು ವೀಕ್ಷಿಸಿ ಮೆಚ್ಚಿದಂತಹ ಧಾರಾವಾಹಿಗಳಾದಂತಹ ರಾಮಾಚಾರಿ, ಪುಟ್ಟಗೌರಿ ಮದುವೆ, ಗೀತಾ, ನಾಗಿಣಿ ಟು, ಇನ್ನು ಕನ್ನಡದ ಪ್ರಮುಖ ಧಾರಾವಾಹಿಗಳ ನಿರ್ದೇಶಕ, ನಿರ್ಮಾಪಕ ಕಳೆದ ಮೂರ್ನಾಲ್ಕು ದಿನಗಳಿಂದ ಭಾರಿ ಸುದ್ದಿಯಲ್ಲಿದ್ದಾರೆ. ಅದೇ ನಿರ್ಮಾಪಕ ನಿರ್ದೇಶಕ ಕೆ ಎಸ್ ramji. ಹೌದು, ಕೆ ಎಸ್ ramji ಕಳೆದ ಮೂರ್ನಾಲ್ಕು ದಿನಗಳಿಂದ ಭಾರಿ ಸುದ್ದಿಯಲ್ಲಿದ್ದಾರೆ. ಜೊತೆಗೆ ಲೈಂಗಿಕ ಕಿರುಕುಳದ ಆರೋಪವನ್ನು ಕೂಡ ಹೊತ್ತಿದ್ದಾರೆ ಎನ್ನುವಂತಹ ಕೆಲವೊಂದಷ್ಟು ಈ ಟ್ರೋಲ್ಸ್ಗಳು ಅಥವಾ ಕೆಲವೊಂದಷ್ಟು ಆರೋಪಗಳು ಒಂದು ಕಡೆ ಆದರೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಸ್ಟೇಷನ್ಗೂ ಕೂಡ ಹೋಗಿ ಬರ್ತಿದ್ದಾರೆ ramji. ದೂರನ್ನೂ ಕೂಡ ದಾಖಲಿಸಿದ್ದಾರೆ. ಹಾಗಾದರೆ ಇಲ್ಲಿ ramji ಮೇಲೆ ಬಂದಿರುವಂತಹ ಆರೋಪ ಏನು? ramji ದೂರು ಕೊಟ್ಟಿರೋದು ಯಾಕೆ? ಇದರ ಹಿಂದೆ ಷಡ್ಯಂತ್ರ ಇದೆಯಾ? ಇದರ ಹಿಂದಿನ ಉದ್ದೇಶ ಏನು? ಇದು ಒಳ್ಳೆ ಕಾರಣಕ್ಕೆ ಆದಂತಹ ಒಂದು ದೂರು ಮತ್ತು ಪ್ರತಿದೂರು ಅಥವಾ ಆರೋಪ ಪ್ರತ್ಯಾರೋಪನೋ ಅಥವಾ ಷಡ್ಯಂತ್ರನ? ಹೀಗೆ ಸಾಕಷ್ಟು ಪ್ರಶ್ನೆಗಳು, ಅನುಮಾನಗಳಿದ್ದಾವೆ. ಇವರು ತೆರೆಯ ಹಿಂದೆ ಕೆಲಸ ಮಾಡೋರು ಯಾರು? ramji. ಬಟ್ ತೆರೆಯ ಮುಂದೆ ನೀವು ಪ್ರತಿಯೊಬ್ಬರೂ ಕೂಡ ನೋಡಿ ಇಷ್ಟಪಡುವಂತಹ ಧಾರಾವಾಹಿಗಳ, ಬಹುತೇಕ ಧಾರಾವಾಹಿಗಳ ನಿರ್ದೇಶಕರು ಆಗಿರುವಂಥ ramji ಅವರ ಮೇಲೆ ಇಂಥದ್ದೊಂದು ಆರೋಪವನ್ನು ಯಾರು ಮಾಡಿದ್ರು, ಯಾಕೆ ಮಾಡಿದ್ರು, ಇದಕ್ಕೆ ಇವರು ramji ಹೋಗಿ ಕಂಪ್ಲೇಂಟನ್ನು ಕೊಟ್ಟಿದ್ಯಾಕೆ? ಹೀಗೆ ಸಾಕಷ್ಟು ಗೊಂದಲಗಳು ನಿಮ್ಮ ನಡುವೆ ಇರಬಹುದು. ಆ ಎಲ್ಲ ಗೊಂದಲಗಳನ್ನು ಪರಿಹರಿಸುವಂಥ ಕೆಲಸವನ್ನು ಇವತ್ತು ನಾನು ನಿಮಗೆ ಮಾಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಟಿ ಆರ್ ಪಿಯಲ್ಲಿ ಅಥವಾ ಜನಮೆಚ್ಚಿದ ಧಾರಾವಾಹಿಗಳಲ್ಲಿ ನಂಬರ್ ಒನ್ ಸ್ಥಾನಗಳಲ್ಲಿ ಇರುವಂತಹ ಧಾರಾವಾಹಿಗಳನ್ನು ನಿರ್ದೇಶನ ಮಾಡ್ತಿರುವಂತಹ ಖ್ಯಾತ ನಿರ್ದೇಶಕ ಮತ್ತು ನಿರ್ಮಾಪಕ ಯಾರು ಅಂತೇಳಿ ಕೇಳಿದ್ರೆ ಅದು ಕೆ ಎಸ್ ramji ಅವರು. ಕಲರ್ಸ್ ಕನ್ನಡ ಇರ್ಬೋದು, ಜೀ ಕನ್ನಡ ಇರ್ಬೋದು, ಎರಡೂ ಚಾನಲ್ಗಳಿಗೂ ಕೂಡ ಅತಿ ಹೆಚ್ಚು ಧಾರಾವಾಹಿಗಳನ್ನು ಕೊಟ್ಟಂತಹ ಮತ್ತು ಅತಿ ಹೆಚ್ಚು ಹಿಟ್ಟು ಧಾರಾವಾಹಿಗಳನ್ನು ಕೊಟ್ಟಂತಹ ನಿರ್ದೇಶಕ ಯಾರಾದರೂ ಇದ್ರೆ ಅದು ಈ ramji. ಕಲಾ ಸೇವೆಯಲ್ಲಿಯೇ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂಥ ramjiಯವರು ಕಳೆದ ಹಲವಾರು ವರ್ಷಗಳಿಂದ ಸಾಕಷ್ಟು ಹಿಟ್ಟು ಧಾರಾವಾಹಿಗಳನ್ನು ನಿರ್ದೇಶನ ಮಾಡಿಕೊಟ್ಟಿದ್ದಾರೆ. ಮನರಂಜನೆಯ ವಿಚಾರದಲ್ಲಿ ಮತ್ತು ಕಲಾವಿದರ ವಿಚಾರದಲ್ಲಿ ramji ಅವರದ್ದು ಒಂದಷ್ಟು ನಿಲುವುಗಳು ಇದ್ದೇ ಇದ್ದಾವೆ. ಅದರಲ್ಲೂ ಕೂಡ ಕನ್ನಡಕ್ಕೆ ಹೊಸ ಹೊಸ ಕಲಾವಿದರನ್ನ ಸೃಷ್ಟಿ ಮಾಡಿಕೊಟ್ಟು ಹುಡುಕಿ ಕೊಟ್ಟಂತಹ ಖ್ಯಾತಿ ಯಾರ್ದಾದ್ರೂ ಇದ್ರೆ ಅದು ramjiಗೆ ಸಲ್ತದೆ. ಕನ್ನಡದ ಬಹುತೇಕ ಧಾರಾವಾಹಿಗಳಲ್ಲಿ ಒಳ್ಳೊಳ್ಳೆ ಪಾತ್ರಗಳ ಮೂಲಕ ಅವರ ಒಳಗಡೆ ಇದ್ದಂತಹ ಕಲೆಯನ್ನ ಹೊರಗಡೆ ತೆಗೆಯೋದ್ರ ಮೂಲಕ ಅವರಿಗೂ ಕೂಡ ಅವಕಾಶಗಳು ಸಿಗುವಂತೆ ಮಾಡಿಕೊಟ್ಟಿದ್ದಾರೆ. ಅದೆಷ್ಟೋ ಯುವ ನಟ ನಟಿಯರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಈ ಕಿರುತೆರೆಯ ಈ ಕಿರುತೆರೆಯ ಖ್ಯಾತ ನಿರ್ದೇಶಕ ಮತ್ತು ನಿರ್ಮಾಪಕ ಕೆ ಎಸ್ ramji ಅವರು. ಈ ಕೆ ಎಸ್ ramji ಅವರು ಕಳೆದ ಮೂರ್ನಾಲ್ಕು ದಿನಗಳಿಂದ ಬೇರೆದೇ ರೀತಿಯಾದಂತಹ ವಿಚಾರದಲ್ಲಿ ಸುದ್ದಿಯಲ್ಲಿದ್ದಾರೆ.
ಆರೋಪ, ಪ್ರತ್ಯಾರೋಪ ಮತ್ತು ಪೊಲೀಸ್ ಸ್ಟೇಷನ್ನು, ಕಂಪ್ಲೇಂಟು, ದೂರು ಈ ರೀತಿ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಈಗ ಸುದ್ದಿಯಲ್ಲಿದ್ದಾರೆ. ಅದರಲ್ಲೂ ಕೂಡ ಕನ್ನಡದ ಕಿರುತೆರೆಯ ಈ ಖ್ಯಾತ ನಿರ್ದೇಶಕ ಮತ್ತು ನಿರ್ಮಾಪಕನ ವಿರುದ್ಧ ಯುವತಿಯರಿಗೆ ಲೈಂಗಿಕ ಕಿರುಕುಳ ನೀಡುತ್ತಾ ಇದ್ದಾರೆ ಅನ್ನುವಂಥ ಪೋಸ್ಟ್ಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಿದ್ದಾವೆ. ಇದರ ಸಂಬಂಧನೇ ಈಗ ಇವರು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದ ಅನ್ನೋದು ಈಗಿರುವಂಥ ಅನುಮಾನ. ಅಂದ್ರೆ ಒಂದು ಜನ ಒಂದಷ್ಟು ಜನ ಏನ್ ಅನ್ಕೊಂಡ್ರು ಅಂತ ಹೇಳಿದ್ರೆ, ramji ವಿರುದ್ಧನೇ ಬಹುಶಃ ಕಂಪ್ಲೇಂಟ್ ಆಗಿರ್ಬೇಕು, ಅದಕ್ಕೆ ramji ಹೋಗಿದ್ದಾರೆ ಅಂತ ಹೇಳಿ. ಬಟ್ ಇಲ್ಲ, ಅಸಲಿಗೆ ಪಿಕ್ಚರೇ ಬೇರೆ. ಇಲ್ಲಿ ನಿರ್ಮಾಪಕ ಕಮ್ ನಿರ್ದೇಶಕರಾಗಿರುವಂಥ ramji ಅವರು ಪೊಲೀಸ್ ಠಾಣೆಯಲ್ಲಿ ಹೋಗಿ ತಮ್ಮ ವಿರುದ್ಧ ಈ ರೀತಿ ಅಪಪ್ರಚಾರ ಆಗ್ತಿದೆ ಅನ್ನುವಂಥ ದೂರನ್ನ ಮಾಡಿ, ಆರೋಪವನ್ನ ಮಾಡಿ ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟು ಬಂದಿದ್ದಾರೆ. ಯುವ ನಟಿಯೊಬ್ಬಾಕೆ ramji ವಿರುದ್ಧ ಲೈಂಗಿಕ ದೌರ್ಜನ್ಯ ಆರೋಪವನ್ನು ಮಾಡುತ್ತಿದ್ದಾರೆ ಎನ್ನುವಂತಹ ಆರೋಪ ಇದೆ. ಇದೇ ನಟಿಯ ಕುಮ್ಮಕ್ಕಿನಿಂದ ಈಗ ಸಾಮಾಜಿಕ ಜಾಲತಾಣದಲ್ಲಿ ramji ವಿರುದ್ಧ ಪೋಸ್ಟ್ಗಳು ಹರಿದಾಡುತ್ತಿದ್ದಾವೆ ಅನ್ನೋದು ಇವರ ದೂರು. ಸಾಮಾಜಿಕ ಜಾಲತಾಣಗಳಲ್ಲಿ ಎಕ್ಸ್ಪೋಸಿಂಗ್ ಕೆ ಎಸ್ ramji ಎನ್ನುವಂಥ ಹೆಸರಿನ ಪೇಜನ್ನು ತೆರೆದು ramji ವಿರುದ್ಧ ಈ ಲೈಂಗಿಕ ದೌರ್ಜನ್ಯದ ಆರೋಪಗಳನ್ನು ಮಾಡಲಾಗ್ತಿದೆ. ಧಾರಾವಾಹಿಯಲ್ಲಿ ಅವಕಾಶ ನೀಡುವುದಾಗಿ ನಂಬಿಸಿ ಯುವತಿಯರಿಗೆ ಮೋಸವನ್ನು ಮಾಡಿದ್ದಾರೆ. ಆ ಯುವತಿ ತನಗಾದಂಥ ಅನ್ಯಾಯದ ವಿರುದ್ಧ ಸಿಡಿದೆದ್ದು ಕೆಲವು ಸುದ್ದಿ ವಾಹಿನಿಗಳ ಕದವನ್ನು ತಟ್ಟಿದ್ರು. ಆದರೆ ಯಾವುದೇ ಪ್ರಯೋಜನ ಆಗಲಿಲ್ಲ. ಆದರೆ ಕೆ ಎಸ್ ramji ಈ ಕೋರ್ಟ್ನ ಮೊರೆ ಹೋಗಿ ಕಾರ್ಯಕ್ರಮ ಪ್ರಸಾರ ಮಾಡದಂತೆ ತಡೆಯನ್ನು ತಂದಿದ್ದಾರೆ ಅನ್ನುವಂಥ ಪೋಸ್ಟ್ಗಳು ಫೇಸ್ಬುಕ್ ಪೇಜ್ನಲ್ಲಿ ಹಂಚಿಕೊಳ್ಳಲಾಗ್ತಿದೆ. ಯಾವಾಗ ಫೇಸ್ಬುಕ್ ಪೇಜ್ನಲ್ಲಿ ಈ ಪೋಸ್ಟ್ಗಳು ಸಿಕ್ಕಾಪಟ್ಟೆ ವೈರಲ್ ಆಯಿತೋ, ತಮ್ಮ ವಿರುದ್ಧ ನಡೀತಿರುವಂಥ ಅಪಪ್ರಚಾರದ ವಿರುದ್ಧ ramji ಸಿಕ್ಕಾಪಟ್ಟೆ ಅಲರ್ಟ್ ಆಗ್ತಾರೆ. ತಕ್ಷಣಕ್ಕೆ ಅವರು ಪೊಲೀಸ್ ಠಾಣೆಯ ಮೆಟ್ಟಿಲನ್ನ ಏರ್ತಾರೆ. ಈ ಅಪಪ್ರಚಾರದ ವಿರುದ್ಧ ನಿರ್ಮಾಪಕ ಮತ್ತು ನಿರ್ದೇಶಕ ಕೆ ಎಸ್ ramji ಅವರು ಪೊಲೀಸರಿಗೆ ದೂರನ್ನ ಕೊಡ್ತಾರೆ. ಶೀಘ್ರವೇ ಆರೋಪಿಗಳನ್ನ ಬಂಧಿಸಬೇಕು ಅಂತ ಹೇಳ್ಬಿಟ್ಟು ಮನವಿಯನ್ನ ಮಾಡಿದ್ದಾರೆ. ತಾವು ಯಾವ ಯುವತಿಗೂ ಕೂಡ ಈ ರೀತಿಯಾದಂಥ ಕಿರುಕುಳವನ್ನು ಕೊಟ್ಟಿಲ್ಲ, ಯಾವುದೇ ಅಪರಾಧವನ್ನು ಕೂಡ ನಾನು ಮಾಡಿಲ್ಲ ಅನ್ನುವಂತಹ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹೀಗಿರುವಾಗ ಈಗ ಪೊಲೀಸರು ಆ ರೀತಿ ಪೋಸ್ಟ್ ಮಾಡಿದವರನ್ನ ಸಂಪರ್ಕಿಸಿ ಯಾರು, ಯಾಕೆ, ಏನು ಎಲ್ಲ ಮಾಹಿತಿಗಳನ್ನು ಕೂಡ ಸಂಗ್ರಹಿಸ್ತಿದ್ದಾರೆ. ಜೊತೆಗೆ ನಿಜವಾಗ್ಲೂ ಕೂಡ ಆ ರೀತಿ ದೌರ್ಜನ್ಯ ಆಗಿರೋದು ಸತ್ಯನಾ? ಆ ರೀತಿ ದೌರ್ಜನ್ಯ ಆಗಿದ್ರೆ ಯಾಕೆ ಆ ಮಹಿಳೆ ಮುಂದೆ ಬಂದು ದೂರನ್ನ ಕೊಟ್ಟಿಲ್ಲ, ದೂರನ್ನ ದಾಖಲಿಸಿಲ್ಲ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ. ಬೆಂಗಳೂರಿನ ಸೈಬರ್ ಕ್ರೈಮ್ ಠಾಣೆಗೆ ದೂರನ್ನ ದಾಖಲಿಸಿದ್ದಾರೆ. ಇನ್ನು ಈ ದೂರಿನ ನಂತರ ಈಗ ಪೊಲೀಸರು ಯಾರು, ಏನು ಅನ್ನುವಂತಹ ಒಂದಷ್ಟು ವಿಚಾರಗಳನ್ನ ಕೆದಕಿ ನಂತರ ಈ ಬಗ್ಗೆ ಮಾಹಿತಿಯನ್ನ ಸಂಗ್ರಹಿಸಿ ಮಾಹಿತಿಯನ್ನು ಬಿಚ್ಚಿಡಲಿದ್ದಾರೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಬಟ್ ಒಂದಂತೂ ಸ್ಪಷ್ಟ, ಬೆಂಕಿ ಇಲ್ಲದೆ ಹೊಗೆ ಆಡೋದಿಲ್ಲ ಅನ್ನುವಂತಹ ಕಾಮೆಂಟ್ಗಳು ಕೂಡ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದ್ದಾವೆ. ಯಾಕೆಂತ ಹೇಳಿದ್ರೆ ಇಂಥದ್ದೊಂದು ಆರೋಪ ಬರಬೇಕು ಅಂತ ಹೇಳಿದ್ರೆ ಅಥವಾ ಈ ರೀತಿ ಆಗ್ಬೇಕು ಅಂತ ಹೇಳಿದ್ರೆ ಏನಾದರೂ ಒಂದು ವಿಚಾರ ಇರಲೇಬೇಕಲ್ವಾ ಅನ್ನೋದು ಕೆಲವರ ಪ್ರಶ್ನೆ. ಆದ್ರೆ ಇನ್ನೂ ಕೆಲವರು ಇಲ್ಲ, ಇದು ramji ವಿರುದ್ಧ ನಡೀತಿರುವಂಥ ಷಡ್ಯಂತ್ರ, ವಿರೋಧಿಗಳ ಪಾಳ್ಯ. ಅಂದ್ರೆ ramji ಅವರ ಸಕ್ಸಸ್ ಅನ್ನ, ramji ಅವರ ಯಶಸ್ಸನ್ನ ನೋಡೋಕೆ ಸಾಧ್ಯವಾಗದೇ ಇರುವಂತಹ ವಿರೋಧಿ ಕೂಟದವರು ಹೀಗೆ ಮಾಡ್ತಿದ್ದಾರೆ ಅನ್ನುವಂಥ ಆರೋಪವನ್ನು ಕೂಡ ಮಾಡ್ತಿದ್ದಾರೆ. ಅಂದ್ರೆ ಬಹುತೇಕ ಯಾವುದೇ ಸೀರಿಯಲ್ ಈಗ ramji ಕೈ ಹಾಕಿದಂತೆ ಯಾವುದೇ ಸೀರಿಯಲ್ ಇರ್ಬೋದು, ಆ ಸೀರಿಯಲ್ ಹಿಟ್ಟು ಅನ್ನುವಂಥ ಭಾವನೆ ಒಂದಿದೆ. ಈಗ ರಾಮ್ಜಿಗೆ ಏನಾದರೂ ಮಾಡಿ ಡಿಸ್ಟರ್ಬ್ ಮಾಡಬೇಕು. ramji ತಮ್ಮ ಈ ಕೆರಿಯರ್ನ ಬಗ್ಗೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಬಾರ್ದು, ಈ ವಿಚಾರಗಳ ಬಗ್ಗೆನೇ ಹೆಚ್ಚು ಕಾನ್ಸಂಟ್ರೇಟ್ ಮಾಡಬೇಕು. ಹಾಗೆ ಡಿಸ್ಟರ್ಬ್ ಮಾಡೋದ್ರಿಂದ ಇವರಿಗೆ ಲಾಭ ಆಗುತ್ತೆ, ಅಂದರೆ ವಿರೋಧಿ ಪಾಳಯಕ್ಕೆ ಲಾಭ ಆಗುತ್ತೆ ಅನ್ನೋದು ಬಹುಶಃ ಅವರ ಲೆಕ್ಕಾಚಾರ ಇರ್ಬೋದು. ಹಾಗಾಗಿ ಅವರು ಈ ರೀತಿ ಮಾಡ್ತಿದ್ದಾರೆ ಅನ್ನುವಂಥ ಆರೋಪವನ್ನು ಕೂಡ ಇಲ್ಲಿ ramji ಮಾಡ್ತಿದ್ದಾರೆ. ಅಂದರೆ ತಮಗೆ ಎಲ್ಲೋ ಒಂದು ಕಡೆ ಈ ರೀತಿ ಎಲ್ಲ ಮಾಡಿ ಹಿಂಸೆಯನ್ನು ಕೊಡೋದು, ಮಾನಸಿಕವಾಗಿ ಹಿಂಸೆಯನ್ನು ಕೊಡೋದಕ್ಕೆ ಈ ರೀತಿ ಮಾಡ್ತಿದ್ದಾರೆ ಅನ್ನೋದು ಕೂಡ ಅವರು ಆಪ್ತರ ಹತ್ರ ಹೇಳ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಹೀಗೆಲ್ಲ ಮಾಡುವಂತಹ ಒಂದು ಷಡ್ಯಂತ್ರವನ್ನ ಒಂದು ಟೀಮ್ ಮಾಡ್ತಾ ಇದೆ ಅನ್ನುವಂಥದ್ದು ಇಲ್ಲಿ ಈ ramji ಮಾಡ್ತಿರುವಂತಹ ಒಂದು ಆರೋಪ, ಅಥವಾ ಅವರು ತಮ್ಮ ಬಗ್ಗೆ ಬಂದಿರುವಂತಹ ಈ ಅಪಪ್ರಚಾರದ ವಿರುದ್ಧ ಹೇಳ್ತಿರುವಂತಹ ವಿಚಾರ. ಈಗ ramji ವಿರುದ್ಧ ಪೋಸ್ಟ್ಗಳು ಒಂದು ಕಡೆ ಹರಿದಾಡ್ತಿದ್ರೆ, ಮತ್ತೊಂದು ಕಡೆ ramji ಕೊಟ್ಟಿರುವಂತಹ ದೂರಿನ ಅನ್ವಯ ಪೊಲೀಸರು ಈಗ ವಿಚಾರಣೆಯನ್ನ ನಡೆಸ್ತಿದ್ದಾರೆ. ಅಸಲಿಗೆ ramji ವಿರುದ್ಧದ ಇನ್ಸ್ಟಾ ಪೋಸ್ಟ್ಗಳನ್ನ ನೋಡಿದ್ರೆ ಸಾಕಷ್ಟು ಶಾಕಿಂಗ್ ವಿಚಾರಗಳನ್ನೇ ಅಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ಎಲ್ಲೋ ಒಂದು ಕಡೆ ಇದು ಸುಳ್ಳಾಗಿದ್ರು ಕೂಡ ಸತ್ಯನೋ ಅನ್ನುವಂತಹ ರೀತಿ ಭಾಸವಾಗ್ತದೆ. ಅಷ್ಟು ನೀಟಾಗಿ ಇಲ್ಲಿ ಆ ಘಟನೆಗಳನ್ನ ಎಳೆ ಎಳೆಯಾಗಿ ವಿವರಿಸಲಾಗಿದೆ. ಯಾವ ರೀತಿ ತಮಗೆ ಹಿಂಸೆಯನ್ನ ಕೊಡ್ತಿದ್ರು, ಯಾವ ರೀತಿ ತಮ್ಮನ್ನ ಬಳಸಿಕೊಳ್ತಾ ಇದ್ರು, ಇನ್ನು ಯಾವ ರೀತಿ ಹುಡುಗಿಯರನ್ನ ಬಳಸಿಕೊಳ್ತಾರೆ, ನೀವು ಧಾರಾವಾಹಿ ನಾಯಕರಾಗಿ ನಟಿಸೋಕೆ ಬಯಸಿದ್ರೆ ಏನು ಮಾಡಬೇಕು ಅಂತೇಳಿ ಹೇಳ್ತಾರೆ, ಹೀಗೆಲ್ಲ ಬೇರೆ ಬೇರೆ ವಿಚಾರಗಳನ್ನ ಅಲ್ಲಿ ಕೇಳ್ತಾ ಇದ್ರು ಅನ್ನುವಂತಹ ಫೋಟೋಸ್ಗಳು ಎಲ್ಲವೂ ಕೂಡ ಈ ಪೇಜ್ನಿಂದನೇ ವೈರಲ್ ಆಗ್ತಿದ್ದಾವೆ. ಈ ಎಲ್ಲ ಸಾಕ್ಷಿಗಳನ್ನ ಇಟ್ಕೊಂಡೆ ಈಗ ramji ಅವರು ದೂರನ್ನ ಕೊಟ್ಟಿದ್ದಾರೆ. ಅಂತಿಮವಾಗಿ ಪೊಲೀಸರು ಈ ವಿಚಾರವನ್ನ ವಿಚಾರಣೆ ಮಾಡ್ತಾ ಇದ್ದು ಏನ್ ಏನು ವಿಚಾರವನ್ನ ಹೊರಗಡೆ ತೆಗಿತಾರೆ, ಇಲ್ಲಿ ಯಾವ ಘಟನೆ ಸತ್ಯ ಯಾವುದು ಅಸತ್ಯ ಅನ್ನೋದನ್ನ ಬಯಲು ಮಾಡ್ತಾರ, ಕಾದ್ ನೋಡ್ಬೇಕು. ಬಟ್ ಒಂದಂತೂ ಸತ್ಯ ಸ್ನೇಹಿತರೆ, ಇಲ್ಲಿ ramji ಕೂಡ ದೂರನ್ನ ಕೊಟ್ಟಿರೋದು, ramji ಮೇಲೆ ಆರೋಪ ಬಂದಿರೋದು, ಏನೇ ಇದ್ರೂ ಕೂಡ ಸತ್ಯ ಹೊರಗಡೆ ಬರಲಿ ಅನ್ನೋದು ಎಲ್ಲರ ಆಶಯ. ramji ನಿಜವಾಗ್ಲೂ ಕೂಡ ತಪ್ಪಿತಸ್ಥರಾಗಿದ್ರೆ ಕಾನೂನಿನ ಪ್ರಕಾರ ಶಿಕ್ಷೆ ಆಗ್ಬೇಕು. ಇಲ್ಲ ಅವರ ವಿರುದ್ಧ ಅಪಪ್ರಚಾರ ಆಗಿದ್ದೇ ಸತ್ಯವಂತ ಆದ್ರೆ ಅಪಪ್ರಚಾರ ಮಾಡಿದವರಿಗೆ ಶಿಕ್ಷೆ ಆಗ್ಬೇಕು ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ನಿಮ್ಮ ಅಭಿಪ್ರಾಯವನ್ನು ಕೂಡ ಇದೇ ಆಗಿದ್ರೆ ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದ.